ಗೀತಾ ಮಹಾತ್ಮೆ. ಭಗವಂತ ಎನ್ನುವ ಕಲ್ಪನೆಯ ಬಗ್ಗೆ ಅನುಸಂಧಾನ ಹೇಗಿರಬೇಕು ಎನ್ನುವುದನ್ನು ಶ್ರೀಕೃಷ್ಣ ಅಧ್ಯಾಯ ಆರರ ಇಪ್ಪತ್ತೊಂಬತ್ತನೇ ಶ್ಲೋಕದಲ್ಲಿ ಹೀಗೆ ಹೇಳಿದ್ದಾನೆ. ಸರ್ವಭೂತಸ್ಥಮಾತ್ಮಾನಂ ಸರ್ವಭೂತಾನಿ ಚಾತ್ಮನಿ ಈಕ್ಷತೆ ಯೋಗಯುಕ್ತಾತ್ಮ ಸರ್ವತ್ರ ಸಮದರ್ಶನಃ. ಧ್ಯಾನಯೋಗಕ್ಕೆ ಸಜ್ಜುಗೊಂಡ ಸಾಧಕನು ಎಲ್ಲ ಜೀವಿಗಳಲ್ಲೂ ಭಗವಂತನನ್ನು ಕಾಣುತ್ತಾನೆ ಮತ್ತು ಎಲ್ಲ ಜೀವಿಗಳನ್ನು ಭಗವಂತನಲ್ಲಿ ಕಾಣುತ್ತಾನೆ. ಸರ್ವವ್ಯಾಪಿಯಾಗಿರುವ ಭಗವಂತನನ್ನು ಏಕರೂಪನೆಂದು ಕಾಣುತ್ತಾನೆ. ಭಗವಂತನನ್ನು ಬ್ರಹ್ಮ, ಪರಮಾತ್ಮ ಎನ್ನುತ್ತೇವೆ. ಎಲ್ಲ ಕಾಲದಲ್ಲೂ ಎಲ್ಲ ದೇಶದಲ್ಲೂ ತುಂಬಿರುವ ಬೃಹತ್ತಾದದ್ದು ಬ್ರಹ್ಮ. ಎಲ್ಲ ಕಡೆ ವ್ಯಾಪಿಸಿರುವ ಸರ್ವಗುಣಪೂರ್ಣನಾಗಿ ಕಾಲತಃ ದೇಶತಃ ಗುಣತಃ ಶಕ್ತಿಯುತಃ ಅನಂತವಾಗಿರುವವ ಪರಮಾತ್ಮ. ಭಗವಂತ ಸರ್ವಭೂತಸ್ಥಮಾತ್ಮಾನಂ ಅಂದರೆ ಸಮಸ್ತ ಜೀವಜಾತದೊಳಗೆ ಅಂತರ್ಯಾಮಿ ಬಿಂಬರೂಪಿಯಾಗಿ ನಾನಿದ್ದೇನೆ. ಅಷ್ಟೇ ಅಲ್ಲ, ಸರ್ವಭೂತಾನಿ ಚಾತ್ಮನಿ ಅಂದರೆ ಸಮಸ್ತ ಜೀವಿಗಳೂ ನನ್ನಲ್ಲಿವೆ. ಭಗವಂತನು ಅರ್ಜುನನನ್ನು ಸಂಬೋಧಿಸಿ ಮತ್ತೆ ಹೇಳುತ್ತಾನೆ, ಯಾರು ನನ್ನನ್ನು ಎಲ್ಲ ಕಡೆಯಲ್ಲಿಯೂ ನೋಡುವನೋ ಮತ್ತು ಎಲ್ಲವನ್ನೂ ನನ್ನಲ್ಲಿ ನೋಡುವನೋ ಅವನಿಗೆ ನಾನು ಕಾಣದೆ ಹೋಗುವುದಿಲ್ಲ. ಏಕತ್ವದಲ್ಲಿ ನೆಲೆಸಿರುವ ಯಾವನು ಸರ್ವ ಪ್ರಾಣಿಗಳಲ್ಲಿಯೂ ನನ್ನನ್ನು ಭಜಿಸುವನೋ ಆ ಯೋಗಿ ನನ್ನನ್ನೇ ಹೊಂದುವನು. ಯಾರು ಎಲ್ಲ ಪ್ರಾಣಿಗಳಲ್ಲಿ ಸುಖ ದುಃಖಗಳನ್ನು ತನ್ನಂತೆ ಸಮಾನವಾಗಿ ನೋಡುವನೋ ಅವನೇ ಶ್ರೇಷ್ಠನೆಂದ ಭಗವಂತ. ಭಗವಂತನ ಮಾತನ್ನು ನಮ್ಮ ಜೀವನದಲ್ಲಿ ಅನುಸರಿಸೋಣ. ಜೈ ಭಗವದ್ಗೀತೆ. ಹರಿ ಓಂ.